Prema Soundarya.
ಅವಳು ಆ್ಯಕ್ಚುಲಿ ಈ ಪಪ್ಪು ಇರುತ್ತಲ್ಲ, ಆಂಧ್ರ ಪಪ್ಪು, ಅದು ತುಪ್ಪ ಹಾಕ್ಕೊಂಡು ತಿನ್ನೋಳು.
ಆಂಧ್ರ ಪಪ್ಪು,
ಅಲ್ಲೇ ನಾನು ಕಲ್ತಿದ್ದು. ನಾವಿಬ್ಬರು ತುಂಬ ಇಷ್ಟಪಡ್ತಾಯಿದ್ದು ಶಾಪಿಂಗ್ಗೆ. ಈ ಥರ ಸೌಂದರ್ಯ ಹೋಗ್ಬಿಟ್ರು ಅಂತ ಹೇಳಿದ್ರೆ ಏನು ಆಟ ಆಡ್ತೀಯಾ ಅಂತ ಬೈದಿದ್ದು ಉಂಟು. ನಾನು ಅವತ್ತು ಮಲಗಿದ್ದೆ, ನೀನೇ ನನಗೆ ಫೋನ್ ಮಾಡಿದ್ದು 5:30ಗೆ, ಅಕ್ಕ ಹಿಂಗಂತ ಅಕ್ಕ ಅಂತ. ಹೋಗ್ತಾ ಇದ್ದೀನಿ, ಇಲ್ಲ ಅವಳು ಸತ್ತಿಲ್ಲ ಅಂದ್ಕೊಂಡೇ ಹೋಗೋಣ, ಸತ್ತಿಲ್ಲ ಅಂದ್ಕೊಂಡೇ ಹೋಗೋಣ ಅಂತಲೇ ಒಳಗೆ ಹೋಗ್ತಾ ಇದ್ದೆ ನಾನು. ಅದು ನಿಜಾನೇ ಆಗಿತ್ತು. ಒಂಥರ ಶಾಕ್ ಆಗಿಬಿಟ್ಟಿದ್ದೆ. ಯಾಕಂದರೆ ಸಿನಿಮಾ ಈ ಥರ ಮಾಡಿದ್ಲು, ಈ ಸಿನಿಮಾದಲ್ಲಿ ಬೇಡ ಅನ್ನೋದಕ್ಕೆ ನನಗೇನು ಅನ್ನಿಸ್ಲಿಲ್ಲ ಅದು. Okay fine, I will wait for the character ಅಂತ ಆದಮೇಲೆ ಯಜಮಾನ ಸಿಕ್ತು ನನಗೆ ಆಫ್ಟರ್ 6 ಮಂತ್ಸ್.
ಆಮೇಲೆ ಉಪೇಂದ್ರ ಅವ್ರ ಜೊತೆಗೇನೆ ರಕ್ತ ಕಣ್ಣೀರು ಸಿನಿಮಾಲಿ, ಜೊತೆಗೆ ಅನಾಥರು ಅಂತ ಉಪೇಂದ್ರ ಅವ್ರು ಆಕ್ಟ್ ಮಾಡಿದಂಥ, ದರ್ಶನ್ ಆಕ್ಟ್ ಮಾಡಿದಂಥ ಇನ್ನೊಂದು ಸಿನಿಮಾಲಿ ನಿಮ್ಮನ್ನ ಹೀರೋಯಿನ್ ಕೂಡ ಅಪ್ರೋಚ್ ಮಾಡ್ತಾರೆ. ನೀವು ಯಾಕೆ ಮತ್ತೆ ಅವ್ರ ಜೊತೆ ಆಕ್ಟ್ ಮಾಡಲಿಲ್ಲ?
ಇಲ್ಲ, ಅದು ಇವಾಗೇನು ನೋಡಿ, ಆ ಥರದ ಸಿನಿಮಾದಲ್ಲಿ ಮಾಡ್ಕೊಂಡು ಬಂದರೆ ನನ್ನ ಕ್ಯಾರೆಕ್ಟರ್ಗೆ ಏನೋ ಒಂದು ಥರ ಚಾಲೆಂಜಿಂಗ್ ಬೇಕಾಗಿತ್ತು ನನಗೆ. ಎಗೇನ್ ಇವಾಗ ಏನೋ ಒಂದು ಮಾಡ್ತಿದ್ದೀವಿ ಅಂದರೆ ಅದು ಒಂದು ಹೊಸ್ತನ ಇರಲೇಬೇಕು ನನಗೆ. ನನ್ನ ಆ ಥರ ಮೆಂಟ್ಯಾಲಿಟಿ ನನಗೆ. ಆ ಹೊಸ್ತನ ಇದ್ರೇ ನಾನು ಕೂತ್ಕೊಳ್ಳೋದು, ಇಲ್ಲ ಅಂದರೆ ನನಗೆ ಅದು ಬೋರ್ ಅನ್ನಿಸುತ್ತೆ, ಇನ್ನೇನೋ ಅನಿಸುತ್ತೆ, ಆ ಥರ ಎಲ್ಲ ಥಾಟ್ಸ್ಗಳು ಬರುತ್ತೆ ನನಗೆ. ಹಾಗಂತ ನಾನು ಕೆಲವು ಸಿನಿಮಾ ನಾನು ರಿಜೆಕ್ಟ್ ಮಾಡಿದೆ.
ಈಗ ನೀವು ಹೇಗೆ ವಿಷ್ಣು ಸರ್ ಜೊತೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ರಿ, ಅದೇ ಥರ ಕನ್ನಡದ ಇಬ್ರು ಟಾಪ್ ಹೀರೋಯಿನ್ಸ್ ಆಲ್ಮೋಸ್ಟ್ ಒಂದು 7-8 ಸಿನಿಮಾ ಜೊತೆಗೆ ಮಾಡಿದ್ರು. ಒಂದು ಒಳ್ಳೆ ಇವರಿಬ್ಬರನ್ನ ಸ್ಕ್ರೀನ್ ಮೇಲೆ ನೋಡೋಕ್ಕೆ ತುಂಬಾ ಖುಷಿ ಆಗೋದು ನಿಮ್ಮನ್ನ, ಸೌಂದರ್ಯ ಅವ್ರನ್ನ.
ಓಕೆ,
ಎಷ್ಟು ಮಿಸ್ ಮಾಡ್ಕೋತಾರೆ ಅವತ್ತು ಸೌಂದರ್ಯನ?
ಅವಳು ಇವಾಗಲೂ ನಾನು ಫೇಸ್ಬುಕ್ಕಲ್ಲಿ ಯಾವುದಾದ್ರೂ ಒಂದು ಸಾಂಗ್ಗಳು ಬರ್ತಾಯಿದ್ರೆ ಅವಳ ಮೇಕಪ್ಪು, ಅವಳ ಕಣ್ಣು, ಅವಳ ಹೇರ್ ಸ್ಟೈಲು ನೋಡ್ತಾನೆ ಇರ್ತೀನಿ ನಾನು. ಎಷ್ಟು ಚಂದ ಈ ಹುಡುಗಿ ಅಂತ. I will miss her seriously. ಯಾಕಂದರೆ ನಾವು ಜೊತೇಲಿ ಲಾಸ್ಟ್ ಸಿನಿಮಾ ನಾವು ಮಾಡಿದಾಗಲೇ ಯಾರೋ ಫೋನ್ ಮಾಡಿ ಹೇಳಿದ್ರು, ಈ ಥರ ಸೌಂದರ್ಯ ಹೋಗ್ಬಿಟ್ರು ಅಂತ ಹೇಳಿದ್ರೆ ಏನು ಆಟ ಆಡ್ತೀಯಾ ಅಂತ ಬೈದಿದ್ದು ಉಂಟು ನಾನು. TV ನೋಡು ಅಂತ ಕಿರ್ಚಿದ್ದು ಉಂಟು. ಓಡೋಗಿ TV ನೋಡಿದ್ರೆ ಅದು ನಿಜಾನೇ ಆಗಿತ್ತು. ಒಂಥರ ಶಾಕ್ ಆಗಿಬಿಟ್ಟಿದ್ದೆ. ಯಾಕಂದರೆ ಮೊನ್ನೆ ನಾವು ಸಿನಿಮಾ ಮಾಡಿ ಹಿಂಗೆ ತೀರೋದ್ರು ಅಂತ ಹೇಳಿದ್ರೆ ಈಗಲೂ ನಂಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ. ಅವಳೆಲ್ಲೋ ಇದ್ದಾಳೆ ಅಷ್ಟೇ ಅಂದ್ಕೊಂಡು ಸುಮ್ಮನೆ ಇದ್ದೀನಿ ನಾನು.
ಅವತ್ತು ನೀವು ಅವ್ರ ಮನೆಗೆ ಹೋದಾಗ ಕೂಡ ನೋಡಕ್ ಹೋದಾಗ ನಿಮ್ಗೆ ಅದು ತಗೊಳಕ್ಕಾಗ್ಲಿಲ್ಲ ಅಂತಲ್ಲ, ಅಂದ್ರೆ ಬೇಕು.
ತಗೊಳಕ್ಕಾಗಲಿಲ್ಲ. ಮತ್ತು ಅವ್ರ ತಾಯಿ ಹತ್ರ ನಾನು ಏನಂತ ಮಾತಾಡಲಿ? ಒಂದು ತಾಯಿ ಭಾವನೆ ನನಗೆ ಅರ್ಥ ಆಗುತ್ತೆ. ಬಟ್ ನಾನು ಸೈಲೆಂಟ್ ಆಗಿಬಿಟ್ಟೆ, ಆ ಶಾಕಲ್ಲೇ ಇದ್ದೆ ನಾನು. ಅವ್ರು ಎಂಟ್ರಾಗಿದ್ದ ತಕ್ಷಣ ಅವ್ರ ಅಣ್ಣಂದು ಮತ್ತು ಇವಳ್ದು ಫೋಟೋ ಇತ್ತು.
ಹೋಗ್ತಾ ಇದ್ದೀನಿ, ಇಲ್ಲ ಅವಳು ಸತ್ತಿಲ್ಲ ಅಂದ್ಕೊಂಡೇ ಹೋಗೋಣ, ಸತ್ತಿಲ್ಲ ಅಂದ್ಕೊಂಡೇ ಹೋಗೋಣ ಅಂತಲೇ ಒಳಗೆ ಹೋಗ್ತಾ ಇದ್ದೆ ನಾನು. ಅವ್ರ ತಾಯಿ ನೋಡಿದಾಗಲೇ ನನಗೆ ಶಾಕ್ ಆಗಿದ್ದು, ಬಿಕೋ ಅನ್ನಿಸ್ತಾ ಇತ್ತು ಮನೆಯೆಲ್ಲ. ಯಾಕಂದರೆ ಅವಳಿಗೆ ಗೊತ್ತು, ಅವಳು ಮದುವೆ ಆದಮೇಲೆ ಎಷ್ಟು ಚೇಂಜ್ ಆಗಿದ್ದಾಳೆ, ಮದುವೆಗೆ ಮುಂಚೆ ಹೇಗಿದ್ಲು ನನಗೆ ಗೊತ್ತಿತ್ತು ಅವಳು.
ಈಗ ಇಬ್ರು ದೊಡ್ಡ ದೊಡ್ಡ ಸಿನಿಮಾಗಳೇ ಮಾಡ್ತಿದ್ರಿ. ಅವರು ತೆಲುಗುಲಿ ಅಷ್ಟು ಬ್ಯುಸಿ, ನೀವು ಕನ್ನಡದಲ್ಲಿ ಇಷ್ಟು ಬ್ಯುಸಿ. ಜೊತೆಗೆ ರವಿ ಸರ್ ಜೊತೆ ನಾನು ನನ್ನ ಹೆಂಡತಿರೆಲ್ಲ ಆ್ಯಕ್ಟ್ ಮಾಡಿದ್ರ, ಸಿಂಗಾಪುರಲ್ಲಿ ಜೊತೆಲಿ ಶೂಟಿಂಗ್ ಮಾಡಿದ್ರ, ಶೂಟಿಂಗ್ ಮುಗಿಸಿ ಜೊತೆಲಿ ತಿರ್ಗಕ್ಕೆ ಹೋಗ್ತಿದ್ರ?
ಹೌದು, ಹಾಂ, ಶಾಪಿಂಗ್ ಹೋಗ್ತಾ ಇದ್ವಿ. ನಾವಿಬ್ಬರು ತುಂಬ ಇಷ್ಟಪಡ್ತಾಯಿದ್ದು ಶಾಪಿಂಗ್ಗೆ. ಸೊ ಅವ್ರ ಬ್ರದರ್ಗೆ ಎಲೆಕ್ಟ್ರಾನಿಕ್ಸ್ದೆಲ್ಲ ತುಂಬ ಇಷ್ಟ ಆಯಿತು, ಇವಳಿಗೆ ಮೇಕಪ್ದು ಅದು ಆ ಥರ ಇಷ್ಟ ಆಗ್ತಾಯಿತ್ತು. ಇವ್ರೇನು ತೊಗೊಂಡ್ರೋ ಅದೇ ಅದರಲ್ಲಿ ಏನೋ ಇರುತ್ತೆ ಅಂತ ನಾನು ತೊಗೋತಾ ಇದ್ದೆ. Because ನನಗೆ ಅಷ್ಟು ಶಾಪಿಂಗ್ ಅಂದರೆ ಮೇಕಪ್ ಬಗ್ಗೆ ಅಷ್ಟು ಇದಿರಲಿಲ್ಲ.
ಗ್ಯಾಜೆಟ್ಸ್ ಬಗ್ಗೆ.
ಸೊ ಅವಳೇನು ತೊಗೊತಿದ್ಲು ಅದು ನಾನು ತೊಗೋತಾ ಇದ್ದೆ. ನಾನು ನೋಡಿ Prema ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತೆಲ್ಲ ಹೇಳೋರು.
ಆ್ಯಂಡ್ Soundarya ಊಟ ಮಾಡೋದು ತುಂಬ ಚೆನ್ನಾಗಿರ್ತಿತ್ತು ಅಂತಲ್ಲ,
ಓ ಯಾ, ಅವಳು ಆ್ಯಕ್ಚುಲಿ ಈ ಪಪ್ಪು ಇರುತ್ತಲ್ಲ, ಆಂಧ್ರ ಪಪ್ಪು, ಅದು ತುಪ್ಪ ಹಾಕ್ಕೊಂಡು ತಿನ್ನೋಳು.
ಆಂಧ್ರ ಪಪ್ಪು.
ಅಲ್ಲೇ ನಾನು ಕಲ್ತಿದ್ದು, ಓ ಓಕೆ ಇದಕ್ಕೆ ತುಪ್ಪ ಹಾಕ್ಕೊಂಡು. ಇವಾಗಲೂ ನಮ್ಮ ಮನೇಲಿ ನಮ್ಮ ಅಮ್ಮನಿಗೆ ಹೇಳ್ತಾ ಇದ್ದೆ, ಅಮ್ಮ ಪಪ್ಪು ಮಾಡಮ್ಮ ಅಂತ. ಸ್ಟಿಲ್ I like ಪಪ್ಪುದು ಪೆಸರಟ್ಟು ಹೈದ್ರಾಬಾದ್ಗೆಲ್ಲ ಹೋದಾಗ ಅಂಥದ್ದೇ ತಿಂತಾಯಿದ್ದೆ.
ಇವಾಗ ಎಲ್ಲಾದ್ರೂ ಅವ್ರ ಸಿನಿಮಾಗಳು ಸ್ಕ್ರೀನ್ ಮೇಲೆ ನೋಡಿದಾಗ, ಟಿವಿಲಿ ನೋಡಿದಾಗ ಒಂದು ಕ್ಷಣ ಅನ್ಸತ್ತಾ ಸೌಂದರ್ಯ ಇರಬೇಕಿತ್ತು?
ಕೆಲವು ಸೀನು ಅವಳದು ಬಂದಾಗ ನಾನು ಕೆಲವು ಟಿವಿಲೆಲ್ಲ ಬಂದಾಗ ನಾನು ನೋಡೋದೇ ಇಲ್ಲ. ಯಾಕೆಂದರೆ ಸೌಂದರ್ಯ ನನ್ನ ಮನಸ್ಸಲ್ಲಿ ಏನಂದರೆ ಅವಳಿದ್ದಾಳೆ ಅನ್ನೋದೇ ಮೈಂಡಲ್ಲಿ. ಅದು ಅವಳು ನೋಡಿದ ತಕ್ಷಣ ಅವಳಿಲ್ಲ ಅಲ್ಲ ಅನ್ನೋದು ಬರಬಾರ್ದು ನನ್ನ ತಲೆಯಲ್ಲಿ. ಸೌಂದರ್ಯ ಇದ್ದಾಳೆ, ಇಲ್ಲ ಇಲ್ಲ ಇದ್ದಾಳೆ ಅನ್ನೋದೇ ನನ್ನ ಭಾವನೆ.
ಆ್ಯಂಡ್ ವಿಷ್ಣು ಸರ್ ಜೊತೆ 7 ಸಿನಿಮಾಲ್ ಆ್ಯಕ್ಟ್ ಮಾಡ್ತಾರೆ, ಒಳ್ಳೊಳ್ಳೆ ಸಿನಿಮಾಗಳು. ವಿಷ್ಣು ಸರ್ ಕೂಡ ಪಾಸ್ ಅಂದರೆ ಅವ್ರು ನಮ್ಮನ್ನೆಲ್ಲ ಬಿಟ್ಟು ಹೋದಾಗ ಅವತ್ತು ಜ್ಞಾಪಕ ಇದೆಯಾ, ಬೆಳಗ್ಗೆ ನಾನೇ ಫೋನ್ ಮಾಡಿದ್ದು,
ಹೌದು, ಆ್ಯಕ್ಚುಲಿ ನಾನು ಅವತ್ತು ಮಲಗಿದ್ದೆ, ನೀನೇ ನನಗೆ ಫೋನ್ ಮಾಡಿದ್ದು 5:30ಗೆ, ಅಕ್ಕ ಹಿಂಗಂತ ಅಕ್ಕ ಅಂತ. ನಾನು ತುಂಬ ಶಾಕ್ ಆದೆ, ನೀನು ನಂಬಲಿಲ್ಲ.
ನೀನು ನಂಬಲಿಲ್ಲ ಅಕ್ಕ ಅವಾಗ.
ನಾನು ಆ್ಯಕ್ಚುಲಿ ಏ ಇಲ್ಲ ಹೋಗೋ ಅಂತ. ಆಮೇಲೆ ನಾನು ಓಡಿದೆ, ನಾನು ಆಗಲಿ ಓಡೋಗಿ ಜಯನಗರಲ್ಲಿ ನೋಡಿದಾಗ ಒಂಥರ ಬಿಕೋ ಅನ್ನಿಸ್ಬಿಡ್ತು, ನಿಜನಾ ಸುಳ್ಳ, ಇದು ಸುಳ್ಳಾಗಲಿ ಅಂತಲೇ ಆಗ್ತಿದ್ದೆ ನಾನು. ಇಲ್ಲ ಇಲ್ಲ ಅವ್ರು ಬರ್ತಾ ಇದ್ದಾರೆ ಮೈಸೂರಿಂದ ಬೆಂಗಳೂರಿಗೆ ಅಂತ. ಆಮೇಲೆ ಅಲ್ಲಿ ಹೋದ್ಮೇಲೆ ಭಾರತೀಯಮ್ಮ ಬಂದು ಒಳಗೆ ಹಿಂಗೆಲ್ಲ ಹೇಳಿದಾಗ ನನಗೇನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ತುಂಬ ಶಾಕಲ್ಲೇ ಕೂತ್ಬಿಟ್ಟಿದ್ದೆ ನಾನು.
ಈಗ ಅಂಥ ದೊಡ್ಡ ಆ್ಯಕ್ಟ್ರುಗಳು ಅಥವಾ ಅವಾಗ ನಮ್ಮ ಹಳೆ ಹೀರೋಯಿನ್ಸ್ ಎಲ್ಲ ಅವರಿಂದ ಏನಾದರೂ ಡಿಸಿಪ್ಲಿನ್ಸ್ ಅಂತ ಕಲ್ತ್ಕೊಳ್ಳೋದಾದ್ರೆ ಇವಾಗ ಏನು ಮಿಸ್ ಆಗ್ತಿದೆ? ಈಗ ಏನಂದ್ರೆ ಮಾತು ಮುಂಚೆ ಮೀಡಿಯಾಗೆ ಬರ್ತಾರೆ, ಇವ್ರ ಮೇಲೆ ಅವ್ರು ಬೈಕೋತಾರೆ, ಅವ್ರ ಮೇಲೆ ಇವ್ರು ಬೈಕೋತಾರೆ, ಜಗಳಗಳು ಕೆಲವೊಂದ್ಸರಿ ಎಲ್ಲ ಕೋಲ್ಡ್ ವಾರು, ಸ್ಟಾರ್ ವಾರು, ಅದು ಇದು ಎಲ್ಲ ಬರುತ್ತಲ್ಲ. ನಮ್ಮ ಹಳೆಬರಲ್ಲಿ ಗಮನಿಸ್ತಾ ಹೋದ್ರೆ ಎಷ್ಟು ಡಿಸಿಪ್ಲಿನ್ ಹಳೆ ಹೀರೋಗಳು ಹೀರೋಯಿನ್ಸ್ ಅಲ್ಲಿ.
ನನ್ನ ಪ್ರಕಾರ ಕ್ಯಾರೆಕ್ಟ್ರೇ ನಿಲ್ಲೋದು.
ಡಿಸಿಪ್ಲಿನ್ ಕ್ಯಾರೆಕ್ಟರ್ಸೇ ಲಾಸ್ಟ್ವರೆಗೂ ನಿಲ್ಲೋದು ಅಂತ ನನ್ನ ಪ್ರಕಾರ. ಯಾಕೆಂದರೆ ಇವಾಗ ರಾಜ್ಕುಮಾರ್ ಸರ್ನ ನೋಡಿದ್ರು, ವಿಷ್ಣು ಸರ್ ಎಲ್ಲ ನೋಡಿದ್ರು, ಆ ಡಿಸಿಪ್ಲಿನ್ ಪುಟ್ಟಣ್ಣ ಕಣಗಾಲಿಂದ ಬಂದಿರೋರು. ಆ ಡಿಸಿಪ್ಲಿನ್ ಈಗಲೂ ಯಾಕೆ ಲೈಕ್ ಮಾಡ್ತಾರೆ, ಈಗಲೂ ಆ ಫೋಟೋಸು ಎಲ್ಲೇ ರೋಡಲ್ಲಿ ನೋಡಿದ್ರು ಆ ಡಿಸಿಪ್ಲಿನೇ ಲಾಸ್ಟ್ವರೆಗೂ ಉಳಿಯೋದು. ನೀವು ನೋಡೋಕ್ಕೋದ್ರೆ ಅಬ್ದುಲ್ ಕಲಾಂ ಅವರು 4 ಬಟ್ಟೆ 5 ಬಟ್ಟೆಲೇ ಇರೋರು ಅವರು. They use to do hard work, hard work ಲಾಸ್ಟ್ವರೆಗೂ ಹೇಳ್ಕೊಂಡು ಹೋಯ್ತು ಅವ್ರಿಗೆ. ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ. ವರ್ಕ್ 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 ಅಂತಿದ್ರು ಅವರು. ಸೊ ಹಾಗಾಗಿ ನನ್ಗೆ ಆ ಬಿಲೀವ್ ಏನಂದರೆ, ಇದರಲ್ಲೇನಿಲ್ಲ, ನಾವು ವರ್ಕಲ್ಲಿ ಏನು ಕೊಡ್ತೀರೋ ಔಟ್ಪುಟ್ಟು ಅದೇ ಇಂಪಾರ್ಟೆಂಟು. ಸೊ ಆ ಡಿಸಿಪ್ಲಿನ್ ನಾನು ಕಲಿತೆ. ವಿಷ್ಣು ಸರ್ ಆಗಲಿ, ರಾಜ್ಕುಮಾರ್ ಅವ್ರ ಆಗಲಿ, ಆ ಡಿಸಿಪ್ಲಿನ್ ಅವರಿಂದ ನಾನು ಕಲಿತೆ, ಹೆಂಗಿರಬೇಕು ಇಂಡಸ್ಟ್ರೀಲಿ.
ಈಗ ಅನುಪ್ರಭಾಕರ್ ಅವರಾಗಲಿ ಅಥವಾ ರಾಧಿಕಾ ಕುಮಾರಸ್ವಾಮಿ ಅವರಾಗಲಿ ಅಂಡ್ ವಿಜಯಲಕ್ಷ್ಮಿ ಅವರಾಗಲಿ, ಅವರೆಲ್ಲ ಹೇಳೋರು Prema ನಮ್ಗೆ ಐಡಲ್ಲು, ನನ್ನ ಫೇವ್ರೇಟ್ ಹೀರೋಯಿನ್ನು. ಈಗ ಅವ್ರಿಗೆ ಫೇವ್ರೇಟ್ ನೀವು, ನಿಮ್ಮ ಫೇವ್ರೇಟ್ ಹೀರೋಯಿನ್ ಯಾರು?
ಕಲ್ಪನಾ.
ಹಾಂ.
ಅಂದರೆ ನಿಮ್ಗೆ ಔಟ್ಪುಟ್ ಅದರಲ್ಲಿ ಸಿನಿಮಾದಲ್ಲಿ ಗೊತ್ತಾಗುತ್ತೆ ಅವ್ರು ಎಷ್ಟು ಕಷ್ಟಪಡ್ತಿದ್ರು, ಒಂದೊಂದು ಡೈಲಾಗ್ ಹೇಳೋದು, ಆ ಸ್ಪಷ್ಟನೆ, ಮತ್ತು ಮಂಜುಳಾ ಅವರು ಆ ಜಗಳಗಂಟಿ ಕ್ಯಾರೆಕ್ಟ್ರ್ ಬಂದಾಗ ಹೇಗೆ, ಅದೆಲ್ಲ ನಾನು ನೋಡ್ತಾ ಇದ್ದೆ.
ಮತ್ತೆ ಅವಾಗ ಮೇಕಪ್ ಎಲ್ಲ ಹೆಂಗ್ ಪ್ರೇಮಕ್ಕ? ಮೇಕಪ್ಪು ಕಾಸ್ಟ್ಯೂಮ್ ಎಲ್ಲ ಯಾರು ನೋಡ್ಕೋತಾ ಇದ್ರು?
ನನಗೆ ಪರ್ಸ್ನಲ್ ಕಾಸ್ಟ್ಯೂಮ್ಸ್ ಇದ್ದರು, ಮೇಕಪ್ ಮ್ಯಾನ್ ಪರ್ಸ್ನಲ್ ಆಗಿದ್ದರು, ಸೊ ಅವರೆಲ್ಲ ನೋಡ್ಕೋತಾ ಇದ್ರು. ನನಗೆ ಆ ಟೆನ್ಷನ್ನೇ ಇರ್ತಿರ್ಲಿಲ್ಲ.